ಎಲ್ಲರಿಗೂ ನಮಸ್ಕಾರ. ಇಂದು ನಗರದ ಅಂಗವಿಕಲರ, ಅನಾಥರ ಮತ್ತು ವೃದ್ಧಾಶ್ರಮವಾದ suraksha seva samsthe ilkalದ ಅಮ್ಮ ಸೇವಾಶ್ರಮಕ್ಕೆ ಸಮಾಜಮುಖಿ ಕೆಲಸ ಮಾಡುವ ಖ್ಯಾತ ಸಂಸ್ಥೆಯಾದ ಕುಷ್ಟಗಿ ನಗರದ ಇನ್ನರ್ ವ್ಹೀಲ್ ಕ್ಲಬ್ಬಿನ ಪದಾಧಿಕಾರಿಗಳು ನಮ್ಮ ಸಂಸ್ಥೆಗೆ ಭೇಟಿ ನೀಡಿದರು. ಅವರು ಆಶ್ರಮದ ಹಿರಿಯ ಜೀವಿಗಳ ಆಸೆ ಆಕಾಂಕ್ಷೆಗಳನ್ನು ಅರಿತುಕೊಂಡು ಆಶ್ರಮದ ಹಿರಿಯ ಜೀವಿಗಳ ಮನೋರಂಜನೆಗಾಗಿ ಒಂದು ಟಿವಿಯನ್ನು ಕೊಡುಗೆಯಾಗಿ ನೀಡಿದರು.
ಇಲ್ಲಿರುವಂಥ ಎಲ್ಲ ಅಮ್ಮಂದರಿಗೆ ಟಿವಿ ಅವಶ್ಯಕತೆ ಇತ್ತು ಅಂತ ಗೊತ್ತಾಯಿತು ಫೋನ್ ಹಚ್ಚಿ ಕೇಳಿದಾಗ. ಅದಕ್ಕೆ ಇಲ್ಲಿ ನಾವು ಇದನ್ನು ಡೊನೇಟ್ ಮಾಡಿದ್ದೀವಿ. ಇದರಿಂದ ನನಗೂ ತುಂಬ ಸಂತೋಷ, ಅವ್ರಿಗೂ ಟೈಮ್ ಪಾಸ್ ಅಥವಾ ಎಂಟರ್ಟೈನ್ಮೆಂಟ್ಗೆ ಚಲೋ ಅನ್ಸುತ್ತೆ ಅಂತ ಅನ್ನೋ ಉದ್ದೇಶಕ್ಕೆ ಕೊಟ್ಟಿವಿ ಅಷ್ಟೇ. ಫಸ್ಟ್ ಟೈಮ್ ನನಗೆ ಇದೊಂದು ಅವಕಾಶ ಸಿಕ್ಕಿದ್ದಕ್ಕೆ ತುಂಬ ಸಂತೋಷ ಆಯಿತು. ಇದು suraksha seva samsthe ಅಂತ ಇಳಕಲ್ದಲ್ಲಿ ಇರೋದು. ನಾನು ಫಸ್ಟ್ ಟೈಮ್ ಹೊರಗಡೆ ಬಂದು ಒಂದು ಸೇವಾ ಮಾಡೋಕೆ ನನಗೆ ಇದು ವೃದ್ಧಾಶ್ರಮ ಸಿಕ್ಕಿದ್ದು ಭಾಳ ಸಂತೋಷ ಅನಿಸುತ್ತೆ. ಇಲ್ಲೆಲ್ಲರನ್ನೂ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾ ಇದ್ದಾರೆ ಡೈರೆಕ್ಟ್ ಸರು. ಎಲ್ಲರಿಗೂ ನಮಸ್ಕಾರ. ಮತ್ತೆ
ಎಲ್ಲರಿಗೂ ಶುಭ ಸಂಜೆ.
ಮಾಡಿ.
ಎಲ್ಲರಿಗೂ ಶುಭ ಸಂಜೆ. ಈ ಒಂದು ನಮ್ಮ suraksha seva samstheಗೆ ಇವತ್ತು ಕುಷ್ಟಗಿಯಿಂದ ಇನ್ನರ್ ವ್ಹೀಲ್ ಕ್ಲಬ್ನವರು ಬಂದು ಒಂದು ನಮಗೆ ಅವಶ್ಯ ಇರುವಂಥ ಟಿವಿಯನ್ನು ಇವತ್ತು ನಮ್ಗೆ ಡೊನೇಟ್ ಮಾಡಿದ್ದಕ್ಕೆ ಇನ್ನರ್ ವ್ಹೀಲ್ ಕಂಪನಿ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಧನ್ಯವಾದಗಳು.
ನಂತರ ಆಶ್ರಮದ ಹಿರಿಯ ಜೀವಿಗಳ ಜೊತೆ ಬೆರೆತು ಅವರ ಯೋಗಕ್ಷೇಮವನ್ನು ವಿಚಾರಿಸಿದರು. ಈ ಕಾರ್ಯಕ್ರಮದಲ್ಲಿ ಕುಷ್ಟಗಿಯ ಇನ್ನರ್ ವ್ಹೀಲ್ ಕ್ಲಬ್ಬಿನ ಅಧ್ಯಕ್ಷರಾದ ಶ್ರೀಮತಿ ವಂದನಾ ಗೋಗಿಯವರು ಹಾಗೂ ಶ್ರೀಮತಿ ಡಾಕ್ಟರ್ ಪಾರ್ವತಿ ಪಾಲೋಟಿಯವರು ಹಾಗೂ ಶ್ರೀಮತಿ ಶಾರದಾ ಶೆಟ್ಟರ್ ಅವರು, ಅದೇ ರೀತಿಯಾಗಿ ಶ್ರೀಮತಿ ಪ್ರಭಾ ಬಂಗಾರ್ ಶೆಟ್ಟರು, ನಂತರ ಶ್ರೀಮತಿ ಗೌರಮ್ಮ ಕುಡ್ತಿನಿಯವರು ಹಾಗೂ ಶ್ರೀಮತಿ ಮೇಘಾ ದೇಸಾಯಿ ಅವರು ಭಾಗವಹಿಸಿದ್ದರು. suraksha seva samsthe ilkalದ ವತಿಯಿಂದ ಕುಷ್ಟಗಿಯ ಇನ್ನರ್ ವ್ಹೀಲ್ ಕ್ಲಬ್ಬಿನ ಎಲ್ಲ ಪದಾಧಿಕಾರಿಗಳಿಗೆ ತುಂಬು ಹೃದಯದ ಧನ್ಯವಾದಗಳು.